ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಕರುನಾಡ ಚಕ್ರವರ್ತಿ shivanna ಚಿಕಿತ್ಸೆಗಾಗಿ ಅಮೆರಿಕಾಗೆ ಹೋಗಿದ್ದಾರೆ. ಅಮೆರಿಕಾಗೆ ಹೋಗಿರುವ ಶಿವರಾಜ್ ಕುಮಾರ್ಗೆ ಡಿಸೆಂಬರ್ 24ಕ್ಕೆ ಸರ್ಜರಿ ಆಗುತ್ತೆ.
ಹಲೋ.
shivanna ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತ ಅವರ ಅಭಿಮಾನಿಗಳು ಪ್ರಾರ್ಥಿಸಿ ದಾವಣಗೆರೆಯ ನಿಟ್ಟುವಳ್ಳಿ ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇ ಸರ್ವದಾ. ಶ್ರೀ ಮಹಾಗಣಾಧಿಪತಯೇ ನಮೋ ನಮಃ. ಶಿವ ಶಿವ ಶಂಭೋರಾಜ್ಞಾಯ ಶ್ರೀಮತೋ 1946ನೇ ಶ್ರೀ ಕ್ರೋಧಿ ನಾಮ ಸಂವತ್ಸರೇ ದಕ್ಷಿಣಾಯಣೇ ಓಂ ಹೇಮಂತ ಋತೋ ಮಾರ್ಗಶಿರ ಮಾಸೇ ಕೃಷ್ಣ ಪಕ್ಷ ಶುಭ ನಕ್ಷತ್ರೆ ಶುಭನಾಮ ಯೋಗೇ ಶುಭನಾಮಕರಣೆ
ಫೋನ್ ಕೊಡಮ್ಮ, ವಿಡಿಯೋ ಮಾಡಲಿ ಮಿಲಿಟರಿ ಕೈಯಾಗ. ಅವ್ರ ಕೈ ಕೊಡು, ವಿಡಿಯೋ ಮಾಡಲಿ. ಅಲ್ಲ, ತಡಿ ತಡಿ.
ಇದು ಗಣ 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 ಹೋಮ ಅಂತ ಶಿವರಾಜ್ ಕುಮಾರ್ ಇದು ಮತ್ತೆ ಇವತ್ತು ಆಪರೇಷನ್ ಐತೆ, ಇವತ್ತು ಆಪರೇಷನ್ ಐತೆ cancer.
ಶುಭಾತಿಥೇ ಶುಭವಾಸರೇ. ಓಂ ಸೋಮೋ ವಾಸರೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಮಹಾಗಣಪತೇಶ್ವರ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಅಸ್ಮಿನ್ ಶುಭದಿವಸೆ ಅಸ್ಯ ಶ್ರೀ ಯಜಮಾನಸ್ಯ ಶ್ರೀ ಡಾಕ್ಟರ್ ಶ್ರೀ ಶಿವರಾಜ್ ಕುಮಾರಃ ನಾಮಧೇಯಸ್ಯ ಇವರಃ ಆಯುರಾರೋಗ್ಯ ಭಾಗ್ಯಃ ಪ್ರಾಪ್ತೆ ಪೂರ್ವಕೇನ ಶ್ರೀ ಮಹಾಗಣಪತಿ ಕೃಪಾ ಆಶೀರ್ವಾದ ಶ್ರೀ ರಕ್ಷೆ ಸಿದ್ಧಿ ಪೂರ್ವಕೇನ.
ಮಾಡ್ತಾರೆ, ಕೊಡ್ತೇವೆ, ಕೊಡ್ತೀವಿ.
ಹಾಗೆ ಚಾಮರಾಜನಗರದಲ್ಲಿಯೂ ಅಭಿಮಾನಿಗಳು ಶ್ರೀ ಚಾಮರಾಜೇಶ್ವರನಿಗೆ ಸೋಮವಾರದ ವಿಶೇಷ ಪೂಜೆ ಸಲ್ಲಿಸಿ shivanna ಶೀಘ್ರ ಗುಣಮುಖರಾಗಿ ತಾಯ್ನಾಡಿಗೆ ಬರಲಿ ಅಂತ ಬೇಡಿಕೊಳ್ತಿದ್ದಾರೆ.
ಗುರುವೇ, ಹಾಂ, ಮಾತಾಡಿ ಮಾತಾಡ್ಬ್ರು.
ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಚಿಕಿತ್ಸೆಗಾಗಿ ಅಮೆರಿಕಕ್ಕೆ ಹೋಗಿದ್ದಾರೆ. ಅದು ಬೇಗ ಯಶಸ್ವಿಯಾಗಿ, ನಾಳೆ ಸರ್ಜರಿ ಇದೆ 24ನೇ ತಾರೀಕು. ಸರ್ಜರಿ ಯಶಸ್ವಿಯಾಗಿ ಬೇಗ ಗುಣಮುಖರಾಗಿ ಕರ್ನಾಟಕಕ್ಕೆ ಆಗಮಿಸಬೇಕು ಅಂತ ವಿಶೇಷ ಪೂಜೆ ಮಾಡಿಸಿದ್ವಿ ಚಾಮರಾಜನಗರದ ಚಾಮರಾಜೇಶ್ವರ ದೇವಸ್ಥಾನದಲ್ಲಿ.
ಎಲ್ಲಿ?
ಅಭಿಮಾನಿಗಳ ಶಕ್ತಿ ಇರುತ್ತೆ, ದೇವರ ಭಗವಂತನ ಆಶೀರ್ವಾದ ಕೂಡ ಸದಾ ಶಿವಣ್ಣನ ಮೇಲೆ ಇರುತ್ತೆ. ಬೇಗ ಗುಣಮುಖರಾಗಿ ಬನ್ನಿ shivanna.
ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಕಾರ್ತಿಕ್.
ಕಾರ್ತಿಕ್, ಓಕೆ. ಹಂಗೆ ಹಂಗೆ shivanna ಅಂತೀನಿ.
ಡಾಕ್ಟರ್ ಶಿವರಾಜ್ ಕುಮಾರ್ಗೆ ಡಾಕ್ಟರ್ ಶಿವರಾಜ್ ಕುಮಾರ್ಗೆ ಕರ್ನಾಟಕ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ಗೆ ಬೇಗ ಗುಣಮುಖರಾಗಿ ಬನ್ನಿ shivanna.
ಶುಭವಾಗಲಿ. ಹಾಂ.
Doctor shivanna, Sandalwood king shivanna.
ಕೆಂಪನ ಜಾಂಬಾ ಸಮೇತ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವತಾ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ ಇಷ್ಟದೇವತಾ ಕುಲದೇವತಾ ಪ್ರಸಾದಾರ್ಥಂ ಚಾಮರಾಜೇಶ್ವರ ಸ್ವಾಮಿ ದೇವತಾ ಅಷ್ಟೋತ್ತರ ಪೂಜಾ ಚ ಕರಿಷ್ಯೆ. ಇಂದು ಮೋಹನ್ ಕುಮಾರ್ ಆಯ್ತು, ಆಯ್ತು, ಮಂಗಳಾರತಿ ಇಲ್ಲ. ಹ್ಞೂ, ಆಯ್ತು. ಸಂಕಲ್ಪ ಮುಂಚೆ ಮಾಡಿಸ್ತಾರಲ್ಲ, ಅಷ್ಟೇ. ಅದು ಮಾಡ್ತಾರೆ. ಮಾಡ್ತಾರೆ. ಪೂಜೆ ಇದ್ರೆ ಕಾಯಿ ಹೊಡ್ಕೊಂಡು ಹೋಗ್ಬೇಕು.